ಎಳ್ಳು ಹಚ್ಚಿದ್ದ ಸಜ್ಜಿ ರೊಟ್ಟಿ, ಶೇಂಗಾ ಹೋಳ್ಗೆ, ಚಪಾತಿ, ಬೇಳೆ ಪಲ್ಯ, ಕಾಯಿಪಲ್ಯ. ಸಂಕ್ರಾಂತಿ ಕಾಳು ಪಲ್ಯ ಮತ್ತು ಕಾಯಿಪಲ್ಯ ಮಾಡುವ ರೆಸಿಪಿ. ಉತ್ತರ ಕನ್ನಡ ಸ್ಪೆಷಲ್ ಅಡುಗೆ ರೀ ಈಗ ಸಂಕ್ರಾಂತಿ ಸ್ಪೆಷಲ್ ಅಡುಗೆ. ಮುಕ್ನಿ ಉಸಳಿ ತೊಗೊಂಡೀನಿ ರೀ. ಉಸಳಿ ಬರ್ಬೇಕು ರೀ. ನಾವು ಮುಕ್ನಿ ಕಾಳು ನೆನೆಸೋದಾಗಲಿಲ್ಲ, ಕಾಳು ರಾತ್ರಿ ನೆನೆಸಿ ತೊಗೊಂಡೀನಿ ರೀ. ಒಂದು ಟಮಾಟೊ, ಈರುಳ್ಳಿ, ಬೀನ್ಸು ಮತ್ತು ಬದನೆಕಾಯಿ, ಇವೆಲ್ಲ ಕಾಯಿಪಲ್ಯ ಯಾವ್ಯಾವ ಇರ್ತಾವೆ ಕಾಯಿಪಲ್ಯ ಹಾಕೋರಿ. ಅವರೆಕಾಯಿ ಇವೆಲ್ಲ ಹಾಕೋರಿ. ಕುಕ್ಕರ್ಗೆ ಹಚ್ಕೊಂಡೀನಿ ರೀ. ಶೇಂಗಾ, ಬಟಾಣಿ, ಕೋಬೀಜು ಮತ್ತು ಕ್ಯಾರೆಟು, ಬಟಾಟೊ, ಕಡಲೆಕಾಳು ಇವೆಲ್ಲ ಹಚ್ಕೊಂಡೇನಿ ರೀ. ಒಂದು ಕೂಗು ಕೂಗ್ಸ್ಕೊಂಡು ಬರೋದ್ರಿ. ಬೇಯಿಸ್ಕೊಂಡು ಬಂದಿದ್ದಾಯ್ತು ರೀ ಎಲ್ಲ. ಇವು ಒಗ್ಗರಣೆ ಹೊಡ್ಕೊಳ್ಳೋಣ ರೀ. ಕಡಾಯಿ ಇಟ್ಟು ಎಣ್ಣೆ ಹಾಕ್ಕೊಂಡೀನಿ ರೀ. ಈಗ ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಳ್ಳೋದು. ಈಗ ಈರುಳ್ಳಿ ಹಾಕೊಂಡೇನಿ ರೀ. ಇದನ್ನ ಹುರ್ಕೋಬೇಕು. ನೀವು ನುಗ್ಗಿಕಾಯಿ ಇದ್ರೆ ನುಗ್ಗಿಕಾಯಿನ ಹಾಕೊಳ್ರಿ. ಎಷ್ಟು ಕಾಯಿಪಲ್ಯ ಸಿಗ್ತಾವ ಕಾಯಿಪಲ್ಯ ಮನ್ಯಾಗ ಅಷ್ಟು ಹಾಕೋರಿ. ನಮ್ಮ ಸಂಕ್ರಾಂತಿ ಸ್ಪೆಷಲ್ ಅಡುಗೆ ಉತ್ತರ ಕನ್ನಡದ. ಬೀನ್ಸ್ ಹಾಕೊಳ್ಳೋಣ್ರಿ. ಬೀನ್ಸ್ ಹಾಕ್ಕೊಂಡ ಬದ್ನಿಕಾಯಿ ಹಾಕೊಳ್ಳೋಣ್ರಿ. ಎಲ್ಲ ಹುರ್ಕೊಳ್ಳೋಣ. ಮುಕ್ನಿ ಉಸಳಿ ಹಾಕೊಳ್ಳೋಣ್ರಿ. ಉಪ್ಪು ಹಾಕೊಳ್ಳೋಣ್ರಿ. ಈಗ ಒಂದು ಸ್ಪೂನ್ ಆಗಷ್ಟು ಉಪ್ಪು ಹಾಕೊಳ್ಳೋಣ. ಒಂದು ಚಿಟಿಕೆ ಅರ್ಶಿನ ಪುಡಿ ಹಾಕೊಳ್ಳೋಣ್ರಿ. ಇಷ್ಟ. ಇವೆಲ್ಲ ಬೇಯಿಸ್ಕೊಂಡಿದ್ದ ಇದ್ರೊಳಗೆ ಹಾಕೊಳ್ಳೋಣ್ರಿ. ಈಗ ಎಲ್ಲ ಹುರ್ಕೊಳ್ಳೋದು. ಈಗ ಅಚ್ಚ ಖಾರದ ಪುಡಿ ಹಾಕೊಳ್ಳೋಣ್ರಿ, 2 ಸ್ಪೂನ. 2 ಸ್ಪೂನ್ ಹಾಕೊಳ್ಳೋಣ್ರಿ. ಒಂದು ಗ್ಲಾಸ್ ನೀರು ಹಾಕೊಳ್ಳೋಣ್ರಿ ಇದಕ್ಕೆ. ಇನ್ನೂ ಸ್ವಲ್ಪ ಹಾಕೋತೀನಿ ರೀ ನೀರು. ಇದನ್ನೆಲ್ಲ ಕುದಿಸ್ಕೊಳ್ಳೋಣ್ರಿ ನಾ. ಈಗ ಪಲ್ಯ ಆಯ್ತು ರೀ. ಗ್ಯಾಸ್ ಬಂದ್ ಮಾಡ್ಕೊಳ್ಳೋಣ ಈಗ. ರೆಸಿಪಿ ಇಷ್ಟ ಆಗಿತ್ತಂದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ. ಹಾಗೆ ನನ್ನ ಚಾನಲ್ಗೆ ಲೈಕ್ ಕೊಡ್ರಿ. ಲೈಕ್ ಮಾಡ್ತಾ ಬರ್ರಿ. Thank you.